ಜಿಲ್ಲಾಡಳಿತ ಹಾಗೂ ಡಿಎಂಆರ್ ಫೌಂಡೇಶನ್ ವತಿಯಿಂದ ಸ್ಪರ್ಧಾತ್ಮಕ ಪರೀಕ್ಷೆಗಳು ಯುಪಿಎಸ್ಸಿ ಮತ್ತು ಕೆಪಿಎಸ್ಸಿ ಕುರಿತು ಒಂದು ದಿನದ ಉಚಿತ ಕಾರ್ಯಾಗಾರವನ್ನು ಏರ್ಪಡಿಸಲಾಗಿತ್ತು. ಕೋಲಾರ ಭಾಗದ ಬಡ ವಿದ್ಯಾರ್ಥಿಗಳಿಗೆ ಒಂದು ಒಳ್ಳೆಯ ಜೀವನ ರೂಪಿಸಿಕೊಳ್ಳುವುದಕ್ಕೆ ಉತ್ತಮ ಅವಕಾಶ ಈ ನಿಮ್ಮ ಡಿಎಂಆರ್ ಫೌಂಡೇಶನ್. ಇತ್ತೀಚೆಗೆ ಯುವಕರು ಯುವತಿಯರು ಡಿಗ್ರಿಯಾದ ಮೇಲೆ ಏನು ಮಾಡೋದು, ಮುಂದೆ ಓದುವುದೋ ಅಥವಾ ಕೆಲಸಕ್ಕೆ ಹೋಗೋದೋ ತಿಳಿಯದೇ ಇರುತ್ತಾರೆ. ಮುಂದಿನ ಭವಿಷ್ಯ ನಮ್ಮ ಕೈಯಲ್ಲಿ ಇರುತ್ತೆ. ನೊಂದವರಿಗೆ ಸಹಾಯ ಮಾಡಲು, ಬಡವರಿಗೆ ನಾವಿದ್ದೇವೆ ಎಂದು ಹೇಳಬಹುದು ಅಷ್ಟೇ. ಯಾವುದನ್ನು ಅವರಿಗೆ ನಾವು ಮಾಡಲು ಸಾಧ್ಯವಿಲ್ಲ. ಕಾರಣ ಸಹಾಯ ಮಾಡಲು ಮನಸ್ಸಿದ್ದರೆ ಸಾಲದು, ಅಧಿಕಾರ ಬೇಕು. ಅಧಿಕಾರ ಬೇಕು ಎಂದರೆ ಯುಪಿಎಸ್ಸಿ, ಕೆಪಿಎಸ್ಸಿ, ಐಪಿಎಸ್, ಐಎಎಸ್ ಓದಬೇಕು. ಸ್ಪರ್ಧಾತ್ಮಕ ಪರೀಕ್ಷೆ ಬರೆದು ಪಾಸಾಗಿ ನಮ್ಮ ದೇಶಕ್ಕೆ, ನಮ್ಮ ನಾಡಿಗೆ, ನಮ್ಮ ಊರಿಗೆ ಒಳ್ಳೆಯದು ಮಾಡುವ ಅಧಿಕಾರಿಯಾಗಬೇಕು. ಎಲ್ಲ ಸಮುದಾಯದ ವಿದ್ಯಾರ್ಥಿಗಳಿಗೆ ನಮ್ಮ ಸಂಸ್ಥೆ ಅವಕಾಶ ಕೊಟ್ಟು ಸಮಾಜಕ್ಕೆ ಮಾದರಿಯಾಗಲು, ಇನ್ನೊಬ್ಬರಿಗೆ ಪ್ರೇರಣೆಯಾಗಲು ನೀವು ಮನಸ್ಸು ಮಾಡಿ ಕಷ್ಟಪಟ್ಟು ಓದಬೇಕು. ಆಯ್ಕೆ ಇದೆ ನಿಮ್ಮ ಕೈಯಲ್ಲಿ ಎಂದು ಅಧಿಕಾರಿಗಳು ತಿಳಿಸಿದರು. ಕೋಲಾರ ಶ್ರೀ ಟಿ ಚನ್ನಯ್ಯ ರಂಗಮಂದಿರದಲ್ಲಿ ನಡೆದ ಜಿಲ್ಲಾಡಳಿತ ಮತ್ತು ಡಿಎಂಆರ್ ಫೌಂಡೇಶನ್ ವತಿಯಿಂದ ವಿದ್ಯಾರ್ಥಿಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಾದಂತಹ ಯುಪಿಎಸ್ಸಿ ಮತ್ತು ಕೆಪಿಎಸ್ಸಿ ಕುರಿತಾದ ಮಾಹಿತಿಯನ್ನು ಡಿಎಂಆರ್ ಫೌಂಡೇಶನ್ನ ಸ್ಥಾಪಕರು ಬೆಂಗಳೂರು ಪೂರ್ವ ವಿಭಾಗದ ಡಿಸಿಪಿ ಡಿ ದೇವರಾಜ್ ರವರು ಮತ್ತು ಕೋಲಾರ ಜಿಲ್ಲಾ ವರಿಷ್ಠ ಅಧಿಕಾರಿಗಳಾದ ನಿಖಿಲ್ ರವರು ಮತ್ತು ಕೋಲಾರ ಜಿಲ್ಲಾ ಅಧಿಕಾರಿಗಳಾದ ಅಕ್ರಂ ಪಾಷಾರವರು ಭಾಗವಹಿಸಿ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಮಾಹಿತಿಗಳನ್ನು ನೀಡಿದರು. ಡಿಸಿಪಿ ದೇವರಾಜ್ ರವರು ಮಾತನಾಡಿ, ಕೋಲಾರದ ಗ್ರಾಮೀಣ ಭಾಗದ ಬಡ ವಿದ್ಯಾರ್ಥಿಗಳು ದೂರದ ನಗರಗಳಲ್ಲಿ ಲಕ್ಷಾಂತರ ಹಣ ವೆಚ್ಚ ಮಾಡುವುದನ್ನು ತಡೆಯುವ ಉದ್ದೇಶದಿಂದಲೇ ಈ ನಮ್ಮ ಡಿಎಂಆರ್ ಇನ್ಸ್ಟಿಟ್ಯೂಷನ್ ಸ್ಥಾಪಿಸಿದ್ದು. ಹಳ್ಳಿಗಳಲ್ಲಿ ಬಡ ವಿದ್ಯಾರ್ಥಿಗಳಿಗೆ ಅನುಕೂಲವಾಗಬೇಕು ಮತ್ತು ಪ್ರತಿಯೊಬ್ಬ ವಿದ್ಯಾರ್ಥಿಯು ಉನ್ನತ ಹುದ್ದೆಗಳನ್ನು ಅಲಂಕರಿಸುವ ನಿಟ್ಟಿನಲ್ಲಿ ಉಚಿತವಾಗಿ ತರಗತಿಗಳನ್ನು ನೀಡಲಾಗುತ್ತಿದೆ ಎಂದರು. ಕೋಲಾರ ಜಿಲ್ಲಾ ಪೊಲೀಸ್ ವರಿಷ್ಠ ಅಧಿಕಾರಿ ನಿಖಿಲ್ ರವರು ಮಾತನಾಡಿ, ವಿದ್ಯಾರ್ಥಿಗಳಿಗೆ ಅನೇಕ ಜೀವನ ಪಾಠ ಮತ್ತು ಪೋಷಕರು ಪಡುವ ಕಷ್ಟಗಳು, ಮನೆಯ ಪರಿಸ್ಥಿತಿ ಬಗ್ಗೆ ಮನತಟ್ಟುವಂತೆ ಎಳೆ ಎಳೆಯಾಗಿ ವಿವರಿಸಿದರು. ಪ್ರತಿನಿತ್ಯ ದಿನಪತ್ರಿಕೆಗಳನ್ನು ಓದುವುದರ ಮುಖಾಂತರ ಒಳ್ಳೆಯ ಮಾಹಿತಿಗಳನ್ನು ತಿಳಿದುಕೊಳ್ಳಬಹುದು. ಪ್ರತಿಯೊಬ್ಬರೂ ದಿನಪತ್ರಿಕೆಗಳನ್ನು ಓದಲೇಬೇಕೆಂದು ತಿಳಿಸಿದರು. ಯುವಕರು ಯುವತಿಯರು ನಮ್ಮ ದೇಶದ ಮುಂದಿನ ಭವಿಷ್ಯ. ಎಲ್ಲಾ ಸಮುದಾಯದ ವಿದ್ಯಾರ್ಥಿಗಳು ಅಧಿಕಾರಿಗಳಾಗಬೇಕು ಅಷ್ಟೇ. ವರದಿ ಆಂಟೋನಿ ಬೇಗೂರು.
ಈ ಒಂದು ಯೂತ್, ಈ ಒಂದು ಡೈನಾಮಿಕ್ ಪವರ್ ಏನಿದೆ, ನಮ್ಮ ಇಡೀ ದೇಶದಲ್ಲಿ ಆಲ್ಮೋಸ್ಟ್ ಫಿಫ್ಟಿ ಫೈವ್ ಕ್ರೋರ್, ಐವತ್ತೈದು ಕೋಟಿ ಪಾಪ್ಯುಲೇಷನ್ ಇರೋದು. ಎಷ್ಟು?
Can you imagine? There is no country in the world, ಈ ನಮ್ಮ ವಿಶ್ವದಲ್ಲಿ ಬೇರೆ ಯಾವ ದೇಶದಲ್ಲೂ ಇಷ್ಟು ದೊಡ್ಡ ಪಾಪ್ಯುಲೇಷನ್ ಆಫ್ ಯೂತ್ ಇಲ್ವೇ ಇಲ್ಲ. ಇದರ ಅರ್ಥ ಏನು? ಬರುವ ದಿನಗಳಲ್ಲಿ ನಾವು ಏನಾದರೂ ಒಂದು ಸೂಪರ್ ಪವರ್ ಆಗಬೇಕು, ನಾವು ಏನಾದರೂ ವಿಶ್ವ ಗುರುಗಳಾಗಬೇಕು ಅನ್ನೋ ಒಂದು ಏಮನ್ನ ಸಾಧನೆ ಮಾಡಬೇಕು ಅಂದ್ರೆ ನೀವೆಲ್ಲರೂ ನಾವೆಲ್ಲರೂ ಒಟ್ಟಿಗೆನೆ ಕೆಲಸ ಮಾಡಿ ದೇಶಕ್ಕಾಗಿ ದುಡಿದಾಗಷ್ಟೇ India will become a super power, and the responsibility lies on all of us. Stage ಮೇಲೆ ಇರೋರಾಗಿರ್ಬೋದು, ಸ್ಟೇಜ್ ಎದುರುಗಡೆ ಕೂತಿರೋರಾಗಿರ್ಬೋದು, ಎಲ್ಲರಲ್ಲೂ ಈ ರೆಸ್ಪಾನ್ಸಿಬಿಲಿಟಿ ಇದೆ. ಈ ರೆಸ್ಪಾನ್ಸಿಬಿಲಿಟಿಯನ್ನ ನಿಮಗೆ ಒಂದು ಸ್ವಲ್ಪ ಚಿವುಟೋದಕ್ಕೆ ನಾನು ಈ ಒಂದು ಪ್ರೋಗ್ರಾಮ್ಗಳಿಗೆ ಬರ್ತೀನಿ. ಇದು ಮೊದಲನೆಯ ನನ್ನ ಆದ್ಯತೆ, because youth, the power that youth possesses.
So Kesavananda Bharati versus State of Kerala ಮತ್ತೆ ಇನ್ನು ಇನ್ನೊಂದು Minerva Mills versus State of Kerala, Kesavananda Bharati versus State of Punjab. So ಈ ಥರ ಜಡ್ಜ್ಮೆಂಟ್ಸ್ ಅದು ಆರ್ಟಿಕಲ್ಸ್ ಬಗ್ಗೆ ಅಮೆಂಡ್ಮೆಂಟ್, ಸಂವಿಧಾನ ತಿದ್ದುಪಡಿ ಮಾಡೋದು. ಇತ್ತೀಚೆಗೆ ಸಂವಿಧಾನ ತಿದ್ದುಪಡಿ ಮಾಡೋದ್ರ ಬಗ್ಗೆ ಬಹಳಷ್ಟು ಡಿಸ್ಕಷನ್ ಆಯ್ತಲ್ವಾ? ಸೊ ಎರಡು ಮಾ ಮಹತ್ತರ ತಿದ್ದುಪಡಿಗಳು ಹಿಂದೆ ಆಗಿದಾವೆ. ಆರ್ಟಿಕಲ್ ಇದು ನಲವತ್ನಾಲ್ಕನೇ ತಿದ್ದುಪಡಿ, ನಲವತ್ತೆರಡನೇ ತಿದ್ದುಪಡಿ. ಪ್ರಿಯಾಂಬಲ್ ಅಂದ್ರೆ ಮುನ್ನುಡಿಕೆ. ಮುನ್ನುಡಿ ಅಂದ್ರೆ ಯಾವುದೇ ಒಂದು ಪುಸ್ತಕದಲ್ಲಿ ಮುನ್ನುಡಿ ಬರೆದಿರ್ತಾರೆ, ಆ ಮುನ್ನುಡಿನಲ್ಲಿ ಪ್ರಿಯಾಂಬಲ್ ಅಂತ ಕರೀತಾರೆ ಇಂಡಿಯನ್ ಕಾನ್ಸ್ಟಿಟ್ಯೂಷನ್. ಸೊ ಅದು ಸ್ಟಾರ್ಟ್ ಆಗುತ್ತೆ, "We the people of India solemnly constitute to resolve to constitute India into sovereign, democratic republic, socialist" ಅಂತ ಇದೆ. ಕೆಲವು ಪದಗಳು ಒರಿಜಿನಲ್ ಕಾನ್ಸ್ಟಿಟ್ಯೂಷನ್ ಇರಲಿಲ್ಲ. ನಲವತ್ತೆರಡನೇ ಅಮೆಂಡ್ಮೆಂಟ್ ಅಲ್ಲಿ ಅಲ್ಲಿ ಸೇರಿಸಿದ್ರು, ಸೋಷಿಯಲಿಸ್ಟ್ ಅಂಡ್ ಸೆಕ್ಯುಲರ್ ಅಂತ. ಸೊ ಯಾಕೆ ಈ ಎಕ್ಸಾಂಪಲ್ ಹೇಳಿದೆ ಅಂದ್ರೆ, ಈ ವಿಶ್ಲೇಷಣೆಗಳು ನಿಮ್ಗೆ ಬಹಳ ಪುಸ್ತಕಗಳಲ್ಲಿ ಸಿಗೋದಿಲ್ಲ. ಯಾವ ಪುಸ್ತಕಗಳು? For example, D Durgadas Basu, Indian Constitution by Durgadas Basu ಅಂತ ಇದೆ, ಡಿ ಡಿ ಬಸು ಅಂತ ಇದೆ. ಫ್ರೀಡಮ್ ಮೂವ್ಮೆಂಟ್ ಬಹಳಷ್ಟು ಜನ ಇಂಡಿಯನ್ ಹಿಸ್ಟ್ರಿಯಲ್ಲಿ ಓದಿದ್ರಿ, ಬಹಳಷ್ಟು ಪುಸ್ತಕಗಳಿದಾವೆ. India's Freedom Struggle by Bipin Chandra ಅಂತ ಒಂದು ಪುಸ್ತಕ ಇದೆ. ಅದರಲ್ಲಿ ಹೇಳ್ತಾರೆ, ಸೇಫ್ಟಿ ವ್ಯಾಲ್ವ್ ಥಿಯರಿ ಅಂತ ಹೇಳ್ತಾರೆ.